ಅರವಿಂದ ಲಿಂಬಾವಳಿ ಬೆಂಬಲಿಗ ಬಲ್ಪ್ ರವಿಯ ಧೋಕಾ ಕತೆ ಇದು. ಸಾಲದ ಹಣ ಕೊಡದೆ ಯಾಮಾರಿಸಿರುವ ಬಿಜೆಪಿ ಕಾರ್ಯಕರ್ತ ಬಲ್ಪ್ ರವಿಗೆ ಕಾದಿತ್ತು ಆಪತ್ತು.
ಅವ್ರ ಹತ್ರ ಮಾತಾಡಿಟ್ಕೋ.
ಸರ್, ನಾನು ಫೈನಲ್ ಆಗಿ ಹೇಳ್ಬೇಕಂದ್ರೆ ನಾನು ಒಂದ್ಸತಿ ಓಡ್ ಬರ್ತೀನಿ, ನಿಮ್ದೊಂದು ಕಾರ್ಡ್ ಕೊಟ್ಟಿರಿ.
ಓಕೆ, ಅಲ್ಲ ನಂಬರ್ ನಂಬರ್
ಆ ಟೈಮ್ಗೆ ನಾನು ನಮ್ಮ ಅತ್ತೆನ ಅಲ್ಲಿ ಕರ್ಕೊಂಡು ಹೋಗ್ಬೇಕಂತಿದ್ದೀನಿ ಮನೆ ಹತ್ರ. ಆ ಆ ಪರಿಸ್ಥಿತಿನಾಗೆ ಹಂಗೆ ಕರ್ಕೊಂಡೋಗಿ, ಬಟ್ ಆದರೆ ನನ್ನಲ್ಲಿ ಇದು ಮಾಡಿಬಿಡ್ರಿ ಸರಿನಾ? ನನಗೊಂದು ಕೆಟ್ಟ ಹೆಸರು ಬರುತ್ತೆ. ನೀವೇ ಡೈರೆಕ್ಟಾಗಿ ಹೋಗಿ ಮಾಡೋಕ್ಕಾಗುತ್ತಾ? ಅವ್ರ ಮಕ್ಕಳನ್ನ ಬೇಕಾದ್ರೆ ಕಳ್ಸಿಕೊಡ್ತೀನಿ ನಿಮ್ಮ ಜೊತೆ.
ಅಲ್ಲೇ ಐತಲ್ಲ ಪ್ರೂಫ್.
ಟ್ರಾನ್ಸ್ಫರ್ ಆಗಿರೋದು ಗೊತ್ತಾಗಲ್ಲ ಅಣ್ಣ. ಒಂದು ಆದ್ಯತೆ ಅವ್ನ ಏನು ನಾನೆಲ್ಲ ಆಟ ಬಿಡ್ತಾಯಿದ್ದು, ದುಡ್ಡು ಎತ್ಕೊಂಬಂದ್ಬಿಟ್ರು, ದುಡ್ಡು ಕೊಟ್ಟಿರೋದು ಕಾರಲ್ಲಿ ಚ ದುಡ್ಡು ಕೊಟ್ಟಿರೋದು.
ಎತ್ಕೊಂಬಂದ್ ಕೊಟ್ಟಿರೋದು. ಓ, ದುಡ್ಡನ್ನ ಸೈಲೆಂಟಾಗಿ
ಓ
ಅಗ್ರಿಮೆಂಟ್ ಪೇಪರ್ ಏನು
ಎತ್ಕೊಂಬಂದು ಯಮ್ಮನ ನಂಬಿಬಿಟ್ಟು.
ಹ್ಞೂ ಏನಿಲ್ಲ,
ಮಾಡ್ಕೊಂಡಿಲ್ಲ, ಸುಮ್ಮನೆ ಕೈಯಲ್ಲಿ ಕೊಟ್ಬಿಟ್ಟ.
ಟ್ರಾನ್ಸಾಕ್ಷನ್ ಇದ್ರೆ ಮಾತಾಡ್ಬೋದಾಗಿತ್ತು.
ಆಯಮ್ಮನ ಅಕೌಂಟ್ ಇದರಲ್ಲಿ ಓ ಅಷ್ಟು ಮಾತ್ರ ಪ್ರೂಫ್. ಅಕೌಂಟ್ ಜಂಪ್ ಆಗಿಬಿಟ್ಟಿದ್ರೆ ಅವನ ಏನು ಏನು ಬೇಕಾದ್ರೂ ಮಾಡೇನೆ ನಾನು. ಕಟ್ಟುವಾಗ ಕೆಲಸ ಆಗ ಗಂಟ ಜೊತೆನಾಗಿದ್ದ ಅಣ್ಣ ಅಣ್ಣ ನಮ್ಮ ಅಣ್ಣ ನಮ್ಮ ಅಣ್ಣ ನೋಡಿ ಚಂದ ತಿನ್ಸಾನು ಕುಡ್ಸೋದ್ನ.
ಚೆನ್ನಾಗಿ ಇದ್ನ ಇಟ್ಕೊಂಡಿದ್ದ ಅವ, ಎಲ್ಲ ಮಾಡಿಸ್ಕೊಂಡ.
ಯಾರಿಗೆ?
ಸರಿನಪ್ಪ. ಏಯ್
ನನಗೆ ಗೊತ್ತಾಗಿದೆ ಒಂಬತ್ತು ತಿಂಗಳಾಯಿತು ಆ ಅಮ್ಮನ ದುಡ್ಡು ಕೊಟ್ಟಿರೋದು.
ಆನಂದ, ತಲೆ ಸ್ವಲ್ಪ ಹೋಗಿ ಉಪಯೋಗಿಸ.
ಉಪಯೋಗಿಸ್ತಾ ಇದ್ದೀನಿ ಅಣ್ಣ. ನಾನು ಏನು ನಾನು ನಾನು ಏನನ್ನ ಇದು ಮಾಡೋಕೆ ಹೋದರೆ ಒಂದು ರಾಜಕೀಯದಾಗ ಅವನೇ ಒಂದು ಮಾನವತೆ ಬಿಟ್ಟರೆ ಅಲ್ಲಿ ಪ್ರೂಫ್ ಮಾಡೋಕೆ ನನ್ನ ಹತ್ರ ಏನೂ ಇಲ್ಲ, ಜನನೂ ಇಲ್ಲ, ಜನನೂ ಉಲ್ಟಾ ಆಗ್ಬಿಡ್ತಾರೆ.
ನಾನೇನು ಹೇಳ್ತಾ ಇದ್ದೀನಿ ಗೊತ್ತಾ?
ಕರೆಕ್ಟ್.
ಆಮೇಲೆ ಬರೋ ದುಡ್ಡು ಬರಲ್ಲ.
ಇವಾಗ ಆ ಯಮ್ಮನ ಕರ್ಕೊಂಡೋಗಿ.
ಏನು ಸರ್, ಇದು ಒಂದು ರೂಪಾಯಿ ಒಂದು ಲಕ್ಷ ಅಲ್ಲ, ಎರಡು ಲಕ್ಷ ಅಲ್ಲ, ಇದು ನಲ್ವತ್ತು ಲಕ್ಷ ದುಡ್ಡಿದು. ನಾನು ಏನಾನ ಜೋರಾಗಿ ನಾನು ಎತ್ಕೊಳಕ್ಕೆ ಹೋದರೆ ಅರ್ಧೋಗ್ಬಿಡ್ತೈತೆ ಅಲ್ಲಿ.
ಹೌದು, ರಾಜಧಾನಿ ಬೆಂಗಳೂರಿನ ಮಹದೇವಪುರದ ಸಿದ್ದಾಪುರ ಗ್ರಾಮದ ಬಿಜೆಪಿ ಕಾರ್ಯಕರ್ತ ಬಲ್ಪ್ ರವಿಗೆ ಇದೀಗ ಮತ್ತೆ ಆಪತ್ತು ಎದುರಾಗುವ ಸಾಧ್ಯತೆ ಹೆಚ್ಚಾಗಿದೆ. ತಾನು ಬಿಜೆಪಿ ಮಾಜಿ ಶಾಸಕ ಅರವಿಂದ ಲಿಂಬಾವಳಿ ಬೆಂಬಲಿಗ ಹಾಗೂ ಶಾಸಕಿ ಮಂಜುಳಾ ಲಿಂಬಾವಳಿಯ ಆಪ್ತ ಎಂದುಕೊಂಡು ಓಡಾಡಿಕೊಂಡಿರುವ ಬಲ್ಪ್ ರವಿಗೆ ಮತ್ತೆ ಸಂಕಷ್ಟ ಎದುರಾಗುವ ಸಾಧ್ಯತೆಗಳು ಹೆಚ್ಚಾಗಿವೆ. ಕಂಡ ಕಂಡವರಲ್ಲಿ ಸಾಲವನ್ನು ಮಾಡಿಕೊಂಡು ದೌರ್ಜನ್ಯದಿಂದ ವರ್ತಿಸುವ ಬಲ್ಪ್ ರವಿ ಒಂದಿಲ್ಲ ಒಂದು ಪ್ರಕರಣದಲ್ಲಿ ಸುದ್ದಿಯಾಗುತ್ತಿರುವುದು ಮಾಮೂಲಾಗಿದೆ. ಕೆಲವು ವರ್ಷಗಳ ಹಿಂದೆ ಅಮಾಯಕ ಸಾಕಮ್ಮಳಿಂದ ಲಕ್ಷಾಂತರ ರೂಪಾಯಿ ಹಣ ಪಡೆದು ಹಿಂತಿರುಗಿಸದೆ ಯಾಮಾರಿಸುತ್ತಲೇ ಬಂದಿದ್ದಾನೆ. ಸಾಕಮ್ಮ ಸಾಯುವ ಕೊನೆಯ ಗಳಿಗೆಯಲ್ಲಿಯೂ ಸಹ ಬಿಡಿಗಾಸನ್ನು ಕೊಡದೆ ಯಾಮಾರಿಸಿದ. ಇದೇ ಕೊರಗಿನಲ್ಲಿಯೇ ಸಾಕಮ್ಮ ಕಳೆದ ವರ್ಷ ತೀರಿ ಹೋಗಿದರು. ಈ ವಿಚಾರದಲ್ಲಿ ಗ್ರಾಮಸ್ಥರು ಬಲ್ಪ್ ರವಿಗೆ ಛೀಮಾರಿ ಹಾಕಿದ್ದು ಆಗಿದೆ. ಇನ್ನು ಸಾಕಮ್ಮಳ ಸಂಬಂಧಿಗಳು ಬಲ್ಪ್ ರವಿಗೆ ತರಾಟೆಗೆ ತೆಗೆದುಕೊಂಡಾಗ ಆದಷ್ಟು ಬೇಗನೆ ಹಣವನ್ನು ಹಿಂತಿರುಗಿಸುತ್ತೇನೆ, ಜಮೀನು ಮಾರಾಟಕ್ಕೆ ಇಟ್ಟಿದ್ದೇನೆ ಎಂದು ಹೇಳಿದ್ದ. ಆದರೆ ಇದೀಗ ಬಲ್ಪ್ ರವಿ ತನ್ನ ಹತ್ತಿರದ ಸಂಬಂಧಿಯೊಬ್ಬರಿಗೆ ಜಮೀನು ಮಾರಾಟ ಮಾಡಿದ್ದಾನೆ. ಸಾಕಷ್ಟು ಹಣವು ಕೈ ಸೇರಿದೆ. ಆದರೆ ದಿವಂಗತ ಸಾಕಮ್ಮಳ ಮಕ್ಕಳಿಗೆ ಬಿಡುಗಾಸನ್ನು ಕೊಟ್ಟಿಲ್ಲ. ಈ ವಿಚಾರವಾಗಿ ಸಾಕಮ್ಮಳ ಅಳಿಯ ಡ್ರೈವರ್ ಆನಂದ ಮತ್ತು ಸಂಬಂಧಿಗಳು ಬಲ್ಪ್ ರವಿ ವಿರುದ್ಧ ಗರಂ ಆಗಿದ್ದಾರೆ. ಕೂಡಲೇ ಹಣವನ್ನು ಸಾಕಮ್ಮಳ ಮಕ್ಕಳಿಗೆ ಕೊಡುವಂತೆ ಒತ್ತಾಯಿಸಿದ್ದಾರೆ ಎನ್ನುವ ಮಾಹಿತಿ ಲಭ್ಯವಾಗಿದೆ.
ಕಳೆದ ವರ್ಷ ಸಾಕಮ್ಮಳ ಅಣ್ಣ ನಾರಾಯಣಸ್ವಾಮಿ ಕೂಡ ದಿನವೂ ತನ್ನ ಅಕ್ಕನ ಹಣಕ್ಕಾಗಿ ಬಲ್ಪ್ ರವಿ ಮನೆಯವರೆಗೆ ಓಡಾಡಿಕೊಂಡಿದ್ದ. ಕೊನೆಗೆ ಆ ಅಣ್ಣನೂ ಇಲ್ಲ, ಸಾಕಮ್ಮಳು ಇಲ್ಲದಂತಾಯಿತು. ಇಬ್ಬರು ಮಕ್ಕಳು ಊಟಕ್ಕಾಗಿ ಅಲೆದಾಡುವಂತಾಗಿದೆ. ಹಾಗಾಗಿ ಮೀಡಿಯಾದಿಂದ ಮಾತ್ರ ಸಾಕಮ್ಮಳಿಗೆ ಮತ್ತು ಮಕ್ಕಳಿಗೆ ನ್ಯಾಯ ಸಿಗಬೇಕು. ಹೇಗಾದರೂ ಮಾಡಿ ಬಲ್ಪ್ ರವಿಯಿಂದ ಅವಳಿಗೆ ಸಿಗಬೇಕಾದ ಹಣ ಮರಳಿ ಸಿಗಬೇಕು ಎನ್ನುವುದು ಸ್ಥಳೀಯ ಗ್ರಾಮಸ್ಥರ ಹಾಗೂ ಅವಳ ಸಂಬಂಧಿಗಳ ಒತ್ತಾಸೆಯಾಗಿತ್ತು. ಆ ವಿಚಾರದಲ್ಲಿ ಸಿದ್ದಾಪುರ ಗ್ರಾಮದ ಹಿರಿಯ ಮುಖಂಡರು ನಮ್ಮ ಚಾನೆಲ್ನೊಂದಿಗೆ ಚರ್ಚೆ ನಡೆಸಿದ್ದರು. ಸಾಕಮ್ಮಳ ಮಕ್ಕಳಿಗೆ ನ್ಯಾಯ ಕೊಡಿಸುವಂತೆ ವೈಯಕ್ತಿಕವಾಗಿ ಮನವಿಯನ್ನು ಮಾಡಿಕೊಂಡಿದ್ದರು. ಈ ವಿಚಾರವಾಗಿಯೇ ಚಾನೆಲ್ ಸಣ್ಣದಾಗಿ ಸ್ಟ್ರಿಂಗ್ ಆಪರೇಷನ್ ಮಾಡಿತ್ತು. ಆ ಸಂದರ್ಭದಲ್ಲಿ ಸಾಕಮ್ಮಳ ಅಳಿಯ ಡ್ರೈವರ್ ಆನಂದ ಹೇಳಿರುವಂತೆ ಅತ್ತೆ ಸಾಕಮ್ಮಳಿಗೆ ಯಾವುದೇ ಲಾಭವಿಲ್ಲ, ಕೈಯಿಂದ ನೇರವಾಗಿ ಹಣವನ್ನು ಬಲ್ಪ್ ರವಿಗೆ ಕೊಟ್ಟಿರುವುದರಿಂದ ಯಾವುದೇ ದಾಖಲೆ ಇಲ್ಲ, ಅಕೌಂಟಿಂದ ವರ್ಗಾವಣೆ ಆಗಿದ್ದರೆ ಅವನ ಜನ್ಮ ಜಾಲಾಡಿ ಬಿಡ್ತಾ ಇದ್ದೆ ಎನ್ನುವುದನ್ನು ಸಾಕಮ್ಮಳ ಅಳಿಯ ಆನಂದ ಹೇಳುತ್ತಾನೆ. ಇನ್ನು ಸಾಕಮ್ಮಳಿಗೆ ನ್ಯಾಯ ಕೊಡಿಸುವ ನಿಟ್ಟಿನಲ್ಲಿ ಚಾನೆಲ್ ಸುದ್ದಿಯನ್ನು ಪ್ರಸಾರ ಮಾಡಿದಾಗ ಡ್ರೈವರ್ ಆನಂದ್ ಆಗ ರವಿ ಪರವಾಗಿ ಬ್ಯಾಟಿಂಗ್ ಮಾಡಿದ್ದ. ನೀವೇನು ಸಾಚ ಎಂದು ಮಾತನಾಡಿದ್ದ. ಹಾಗೆ ಮಾತನಾಡಿದ ಆಡಿಯೋವನ್ನು ಬಲ್ಪ್ ರವಿಗೆ ಕಳುಹಿಸಿ ತಾನೊಬ್ಬ ಸಾಚ ಎನ್ನುವನಂತೆ ಪೋಸು ಕೊಟ್ಟಿದ್ದ. ಇದೀಗ ಅದೇ ಡ್ರೈವರ್ ಆನಂದನ ನಿಜವಾದ ಮುಖವಾಡ ಇಲ್ಲಿದೆ, ಗಮನಿಸಿರಿ.
ಅವ್ರ ಹತ್ರ ಮಾತಾಡಿಟ್ಕೋ
ಸರ್, ನಾನು ಫೈನಲ್ ಆಗಿ ಹೇಳ್ಬೇಕಂದ್ರೆ ನಾನು ಒಂದ್ಸತಿ ಓಡ್ ಬರ್ತೀನಿ, ನಿಮ್ಮದೊಂದು ಕಾರ್ಡ್ ಕೊಟ್ಟಿರಿ.
ಓಕೆ, ಅಲ್ಲ ನಂಬರ್ ನಂಬರ್
ಆ ಟೈಮ್ಗೆ ನಾನು ನಮ್ಮ ಅತ್ತೆನ ಅಲ್ಲಿ ಕರ್ಕೊಂಡು ಹೋಗ್ಬೇಕಂತಿದ್ದೀನಿ ಮನೆ ಹತ್ರ. ಆ ಆ ಪರಿಸ್ಥಿತಿನಾಗೆ ಹಂಗೆ ಕರ್ಕೊಂಡೋಗಿ ನಾನು ಎದುರಿಸ್ಬೇಕಂತಿದ್ದೀನಿ. ಸ್ವಲ್ಪ ಪಾಯ್ಸನ್ನು ತಾ ಕೊಟ್ಟು, ಅರ್ಥ ಆಯ್ತಾ? ನೀನು ಕೊಟ್ಟಿಲ್ಲ, ದುಡ್ಡು ಕೊಟ್ಟಿಲ್ಲ ಅಂದರೆ ಸತ್ತು ಹೋಗ್ಬಿಡ್ತೀನಿ ಇಲ್ಲೇ ನಿಮ್ಮ ಮನೆ ಮುಂದೆನೆ ಅಂತ ನಮ್ಮ ಅತ್ತೆ ಹತ್ರ ಹೇಳಿ.
ಹಂಗೆ ಅಲ್ಲ, ಅದಕ್ಕೇನಿದೆ, ಒಂದು ಕಂಪ್ಲೇಂಟ್ ಕೊಡಿರಿ, ಈ ಥರ ಮೋಸ ಆಗಿದೆ ಮನೆಯಲ್ಲೇ ಪಾಪ ಅಮ್ಮ ಪೇಷಂಟ್ ಆಗಿ ಬಿದ್ದಿದೆ
ಸರ್, ಕಂಪ್ಲೇಂಟ್ ಕೊಟ್ಟರೆ ಅಲ್ಲಿ ಪ್ರೂಫು ಕೊಟ್ಟಿರೋದಕ್ಕೆ ಏನು ಸಾಕ್ಷಿಗಳಿಲ್ಲ.
ಸರ್. ಮಾನವೀಯತೆಗಿಂತ ದೊಡ್ಡದಾ?
ಮಾನವತೆಗೆ ಯಾರು ಸರ್ ಜನ ಬರ್ತಾರೆ? ನನಗೆ ಗೊತ್ತಾಗಿದೆ ಒಂಬತ್ತು ತಿಂಗಳಾಯಿತು ಆ ಅಮ್ಮನ ದುಡ್ಡು ಕೊಟ್ಟಿರೋದು.
ಆನಂದ, ತಲೆ ಸ್ವಲ್ಪ ಹೋಗಿ ಉಪಯೋಗಿಸ.
ಉಪಯೋಗಿಸ್ತಾ ಇದ್ದೀನಿ ಅಣ್ಣ. ನಾನು ಏನು ನಾನು ನಾನು ಏನನ್ನ ಇದು ಮಾಡೋಕೆ ಹೋದರೆ ಒಂದು ರಾಜಕೀಯದಾಗ ಅವನೇ ಒಂದು ಮಾನವತೆ ಬಿಟ್ಟರೆ ಅಲ್ಲಿ ಪ್ರೂಫ್ ಮಾಡೋಕೆ ನನ್ನ ಹತ್ರ ಏನೂ ಇಲ್ಲ, ಜನನೂ ಇಲ್ಲ, ಜನನೂ ಉಲ್ಟಾ ಆಗ್ಬಿಡ್ತಾರೆ.
ನಾನೇನು ಹೇಳ್ತಾ ಇದ್ದೀನಿ ಗೊತ್ತಾ?
ಕರೆಕ್ಟ್.
ಆಮೇಲೆ ಬರೋ ದುಡ್ಡು ಬರಲ್ಲ.
ಇವಾಗ ಆ ಅಮ್ಮನ ಕರ್ಕೊಂಡೋಗಿ
ಏನು ಸರ್, ಇದು ಒಂದು ರೂಪಾಯಿ ಒಂದು ಲಕ್ಷ ಅಲ್ಲ, ಎರಡು ಲಕ್ಷ ಅಲ್ಲ, ಇದು ನಲ್ವತ್ತು ಲಕ್ಷ ದುಡ್ಡಿದು. ನಾನು ಏನನ್ನ ಜೋರಾಗಿ ನಾನು ಎತ್ಕೊಳಕ್ಕೆ ಹೋದರೆ ಅರ್ಧೋಗ್ಬಿಡ್ತೈತೆ ಅಲ್ಲಿ.
ಬಹಿರಂಗವಾಗಿ ಸಾಕಮ್ಮಳ ಪರವಾಗಿ ಮೀಡಿಯಾಗೆ ಬಂದರೆ ತೊಂದರೆಯಾಗುತ್ತದೆ ಎಂದು ಹೆದರುವ ಡ್ರೈವರ್ ಆನಂದಗೆ ಬಲ್ಪ್ ರವಿಯ ದೌರ್ಜನ್ಯಕ್ಕೆ ಭಯಗೊಂಡಿರುವುದು ಖಚಿತವಾಗಿದೆ. ಅದಕ್ಕೆ ಕಾರಣ ಬಲ್ಪ್ ರವಿ ಜೊತೆಗೆ ಸಿದ್ದಾಪುರದ ಯುವ ಬಿಜೆಪಿ ಕಾರ್ಯಕರ್ತನೊಬ್ಬ ಬೆಂಬಲಕ್ಕೆ ಇದ್ದಾನೆ. ಆತನು ಸಹ ಅಕ್ರಮಗಳಲ್ಲಿಯೇ ಮುಳುಗಿ ಹೋಗಿದ್ದಾನೆ. ಅದಕ್ಕೆಲ್ಲ ಒಂದಿಷ್ಟು ಸಮರ್ಪಕವಾದ ದಾಖಲೆಗಳನ್ನು ಸಂಗ್ರಹಿಸಿದ್ದೇವೆ. ಇವತ್ತಲ್ಲ ನಾಳೆ ಆ ಅಕ್ರಮ ವ್ಯಕ್ತಿಯ ಕುರಿತು ದಾಖಲೆಗಳ ಸಮೇತ ವರದಿಯನ್ನು ಪ್ರಸಾರ ಮಾಡಿಯೇ ಮಾಡುತ್ತೇವೆ, ಅದಂತೂ ಸತ್ಯ.
ಸದ್ಯ ಶಾಸಕಿ ಮಂಜುಳಾ ಲಿಂಬಾವಳಿ ಅವರ ಆಪ್ತ ತಾನು ಎಂದು ಯಾಮಾರಿಸುತ್ತಲೇ ಇರುವ ಬಲ್ಪ್ ರವಿಗೆ ಸದ್ಯದಲ್ಲಿಯೇ ಆಪತ್ತು ಎದುರಾಗುವ ಎಲ್ಲಾ ಲಕ್ಷಣಗಳು ಕಾಣುತ್ತಿವೆ. ಸಾಕಮ್ಮ ತೀರಿ ಹೋದ ಬಳಿಕವೂ ಅವಳ ಮಕ್ಕಳಿಗೆ ಕೊಡಬೇಕಾದ ಹಣವನ್ನು ಕೊಡದೆ ಯಾಮಾರಿಸುತ್ತಿರುವುದು ಬಿಜೆಪಿ ಮುಖಂಡರಿಗೆ ಗೊತ್ತಿದೆ. ಆದರೆ ಅವರು ಸಹ ಸಾಕಮ್ಮಳಿಗೆ ನ್ಯಾಯವನ್ನು ಕೊಡಿಸುವ ವಿಚಾರದಲ್ಲಿ ಮುಂದೆ ಬಂದಿಲ್ಲ. ಆದರೆ ಬಿಜೆಪಿ ಕಾರ್ಯಕರ್ತ ಎಂದು ಮಾತ್ರ ಸುದ್ದಿಯಲ್ಲಿ ಪ್ರಸಾರ ಮಾಡಬೇಡಿ ಎನ್ನುವುದಷ್ಟೇ ಬಿಜೆಪಿ ಮುಖಂಡರ ವಿನಂತಿಯಾಗಿದೆ. ಆದರೆ ಬಲ್ಪ್ ರವಿ ಬಿಜೆಪಿ ಕಾರ್ಯಕರ್ತ ಎಂದು ನಾವು ಸುದ್ದಿಯನ್ನು ಪ್ರಸಾರ ಮಾಡುವುದಕ್ಕೆ ಕಾರಣವಿದೆ. ಆತ ಬಹುತೇಕ ಎಲ್ಲ ಕಡೆಗಳಲ್ಲಿಯೂ ತಾನು ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯ, ಮುಂದೆ ಕಾರ್ಪೊರೇಟರ್ ಆಗುತ್ತೀನಿ, ತನಗೆ ಸೀಟ್ ಗ್ಯಾರಂಟಿ ಎಂದು ಲೇಔಟ್ ನಿವಾಸಿಗಳಲ್ಲಿ ಫೋಸು ಕೊಟ್ಟಿಕೊಂಡು ಓಡಾಡುತ್ತಿರುವುದು ತಿಳಿದು ಬಂದಿದೆ. ಹಾಗಾಗಿ ನಾವು ಇರುವ ಸಂಗತಿಯನ್ನು ಪ್ರಸಾರ ಮಾಡಬೇಕಾಗಿದೆ, ತಪ್ಪೇನಿಲ್ಲ. ಆದರೆ ಬಲ್ಪ್ ರವಿಯಿಂದ ಆಗುತ್ತಿರುವಂತಹ ತಪ್ಪುಗಳಿಗೆ ಕಡಿವಾಣ ಹಾಕಲು ಬಿಜೆಪಿ ಮುಖಂಡರು ಮುಂದೆ ಬರಬೇಕು. ಅವನಿಂದ ನೊಂದು ತೀರಿ ಹೋದ ಸಾಕಮ್ಮಳ ಆತ್ಮಕ್ಕೆ ಹಾಗೂ ಅವಳ ಮಕ್ಕಳಿಗೆ ನ್ಯಾಯ ಕೊಡಿಸುವಂತಹ ಕೆಲಸವನ್ನು ಮಾಡಬೇಕು. ಅದನ್ನು ನಾವು ಪ್ರಸಾರ ಮಾಡುತ್ತೇವೆ.
ಹತ್ರ ಮಾತಾಡಿಟ್ಕೋ.
ಸರ್, ನಾನು ಫೈನಲ್ ಆಗಿ ಹೇಳ್ಬೇಕಂದ್ರೆ ನಾನು ಒಂದ್ಸತಿ ಓಡ್ ಬರ್ತೀನಿ, ನಿಮ್ದೊಂದು ಕಾರ್ಡ್ ಕೊಟ್ಟಿರಿ.
ಓಕೆ, ಅಲ್ಲ ನಂಬರ್ ನಂಬರ್
ಆ ಟೈಮ್ಗೆ ನಾನು ನಮ್ಮ ಅತ್ತೆನ ಅಲ್ಲಿ ಕರ್ಕೊಂಡು ಹೋಗ್ಬೇಕಂತಿದ್ದೀನಿ ಮನೆ ಹತ್ರ. ಆ ಆ ಪರಿಸ್ಥಿತಿನಾಗೆ ಹಂಗೆ ಕರ್ಕೊಂಡೋಗಿ, ಬಟ್ ಆದರೆ ನನ್ನಲ್ಲಿ ಇದು ಮಾಡಿಬಿಡ್ರಿ, ಸರಿನಾ? ನನಗೊಂದು ಕೆಟ್ಟ ಹೆಸರು ಬರುತ್ತೆ. ನೀವೇ ಡೈರೆಕ್ಟಾಗಿ ಹೋಗಿ ಮಾಡೋಕ್ಕಾಗುತ್ತಾ? ಅವ್ರ ಮಕ್ಕಳನ್ನ ಬೇಕಾದ್ರೆ ಕಳ್ಸಿಕೊಡ್ತೀನಿ ನಿಮ್ಮ ಜೊತೆ.
ಅಲ್ಲೇ ಐತಲ್ಲ ಪ್ರೂಫ್.
ಟ್ರಾನ್ಸ್ಫರ್ ಆಗಿರೋದು ಗೊತ್ತಾಗಲ್ಲ ಅಣ್ಣ. ಒಂದು ಆದ್ಯತೆ ಅವ್ನು ಐನ್ ನಾನೆಲ್ಲ ಆಟ ಬಿಡ್ತಾ ದುಡ್ಡು ಎತ್ಕೊಂಬಂದ್ಬಿಟ್ರು, ದುಡ್ಡು ಕೊಟ್ಟಿರೋದು ಕಾರಲ್ಲಿ ಚ ದುಡ್ಡು ಕೊಟ್ಟಿರೋದು.
ಎತ್ಕೊಂಬಂದ್ ಕೊಟ್ಟಿರೋದು. ಓ, ದುಡ್ಡನ್ನ ಸೈಲೆಂಟಾಗಿ ಎತ್ಕೊಂಬಂದು
ಓ
ಅಗ್ರಿಮೆಂಟ್ ಪೇಪರ್ ಏನು ಮಾಡ್ಕೊಂಡಿಲ್ಲ,
ಯಮ್ಮನ ನಂಬಬಿಟ್ಟು.
ಏನಿಲ್ಲ,
ಟ್ರಾನ್ಸಾಕ್ಷನ್ ಇದ್ರೆ
ಸುಮ್ಮನೆ ಕೈಯಾಗ ಕೊಟ್ಬಿಟ್ಟ.
ಆ ಅಮ್ಮನ ಅಕೌಂಟ್ ಇದ್ರಲ್ಲಿ ಓ ಅಷ್ಟು ಮಾತ್ರ ಪ್ರೂಫ್.
ಮಾತಾಡ್ಬೋದಾಗಿತ್ತು.
ಅಕೌಂಟ್ ಜಂಪ್ ಆಗ್ಬಿಟ್ಟಿದ್ರೆ ಅವನ ಐನ್ ಏನು ಬೇಕಾದ್ರೂ ಮಾಡೇನೆ ನಾನು. ಕಟ್ಟುವಾಗ ಕೆಲಸ ಆಗ ಗಂಟ ಜೊತೆನಾಗಿದ್ದ ಅಣ್ಣ ಅಣ್ಣ ನಮ್ಮ ಅಣ್ಣ ನಮ್ಮ ಅಣ್ಣ ನೋಡಿ ಚಂದ ತಿನ್ಸಾನು ಕುಡ್ಸೋನು.
ಚೆನ್ನಾಗಿ ಇದ್ನ ಇಟ್ಕೊಂಡಿದ್ದ ಅವ, ಎಲ್ಲ ಮಾಡಿಸ್ಕೊಂಡ.
ಯಾರಿಗೆ?
ಸರಿನಪ್ಪ. ಏಯ್
ನನಗೆ ಗೊತ್ತಾಗಿದೆ ಒಂಬತ್ತು ತಿಂಗಳಾಯಿತು ಆ ಅಮ್ಮನ ದುಡ್ಡು ಕೊಟ್ಟಿರೋದು.
ಆನಂದ, ತಲೆ ಸ್ವಲ್ಪ ಹೋಗಿ ಉಪಯೋಗಿಸ.
ಉಪಯೋಗಿಸ್ತಾ ಇದ್ದೀನಿ ಅಣ್ಣ. ನಾನು ಏನು ನಾನು ನಾನು ಏನನ್ನ ಇದು ಮಾಡಕ್ಕೆ ಹೋದರೆ ಒಂದು ರಾಜಕೀಯದಾಗ ಅವನೇ ಒಂದು ಮಾನವತೆ ಬಿಟ್ಟರೆ ಅಲ್ಲಿ ಪ್ರೂಫ್ ಮಾಡಕ್ಕೆ ನನ್ನ ಹತ್ರ ಏನೂ ಇಲ್ಲ, ಜನನೂ ಇಲ್ಲ, ಜನನೂ ಉಲ್ಟಾ ಆಗ್ಬಿಡ್ತಾರೆ.
ನಾನೇನು ಹೇಳ್ತಾ ಇದ್ದೀನಿ ಗೊತ್ತಾ?
ಕರೆಕ್ಟ್.
ಆಮೇಲೆ ಬರೋ ದುಡ್ಡು ಬರಲ್ಲ.
ಇವಾಗ ಆ ಯಮ್ಮನ ಕರ್ಕೊಂಡೋಗಿ.
ಏನು ಸರ್, ಇದು ಒಂದು ರೂಪಾಯಿ ಒಂದು ಲಕ್ಷ ಅಲ್ಲ, ಎರಡು ಲಕ್ಷ ಅಲ್ಲ, ಇದು ನಲ್ವತ್ತು ಲಕ್ಷ ದುಡ್ಡಿದು. ನಾನು ಏನನ್ನ ಜೋರಾಗಿ ನಾನು ಎತ್ಕೊಳಕ್ಕೆ ಹೋದರೆ ಅರ್ಧೋಗ್ಬಿಡ್ತೈತೆ ಅಲ್ಲಿ.
ಏ.